ಅಕ್ಕ, ಎಲ್ಲಿಗೆ ಅದೇ ಹೋಗ್ತಾ ಇದೀಯಾ? ಹ್ಞೂ, ನಾನು ಅಲ್ಲೇ ಇದ್ದಾಳೆ ಅಂತ ನಾನು ಅಲ್ಲಿ ಸುತ್ತೂರ ನೋಡ್ತಾ ಇದ್ದೀನಿ. ಆದರೆ ಎಲ್ಲಿಗೆ ಬಂದಿದೆಯಲ್ಲೇ ಅಕ್ಕ ನೀನು? ನಾನು ಅಲ್ಲೇ ಇರೋಣ ಅಂತ ಅಂದ್ಕೊಂಡೆ, ಬಿಡತ್ಲಾಗೆ ಅಂತೇಳಿ ಬಂದ್ಬಿಟ್ಟೆ. ಹ್ಞೂ, ನಾನು ಅಂದ್ಕೊಂಡಿದ್ದಂದರೆ ಸಾಧಿಸೇ ಸಾಧಿಸ್ತೀನಿ ಕಣೆ. ಹ್ಞೂ, ಸಾಧಿಸೋವರೆಗೂ ನಾನಂತೂ ಯಾವ ಕೆಲಸನೂ ಅಷ್ಟು ಸುಲಭವಾಗಿ ನಾನು ಇಲ್ಲೋಡು ತಲೆಗೆ ಹಚ್ಕೊಂಡಿದ್ದೀನಿ ಅಂತಂದರೆ ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ಯಾವ ಕೆಲಸನೇ ಆಗಲಿ ಹೇಳು, ಅದೇನೇ ಬರಲಿ ಅದೇನೇ ಆಗಲಿ. ಹ್ಞೂನಕ್ಕ, ನಮ್ಮಕ್ಕ ಎಂಥವಳಂತ ನನಗೆ ಗೊತ್ತು, ನಮ್ಮಕ್ಕ ಹೆಂಗೆ ಅಂತ ನನಗೆ ಗೊತ್ತು ಬಿಡು. ಹ್ಞೂ, ನೀನೇನು ತಲೆ ಕೆಡಿಸ್ಕೊಬೇಡ. ಹ್ಞೂ, ಇನ್ನೇನು ನೀನು ಅಂದ್ಕೊಂಡಿರೋದೆಲ್ಲ ಆಗ್ತೈತೆ. ಥೂ, ಹಾಳಾದವಳೆ. ಹ್ಞೂ, ನೀನು ನಾನು ಅಂದ್ಕೊಂಡಿರೋದೆಲ್ಲ ಆಗೈತೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವಿ ನಿನಗೆ? ಹ್ಞೂ, ನಿನಗೆ ಮಾನ ಮರ್ಯಾದೆ ಇದ್ದರೆ ಸರಿ ಇಂಥವು ಮಾಡೋದಕ್ಕೆ. ಏನೇ ಏನು ಅನ್ಕೊಂಡಿದೀಯ ನನಗೆ? ಹಾಂ ನೋಡು, ನಾನು ಅಂದ್ಕೊಂಡಿದ್ದ ಸಾಧಿಸ್ತೀನಿ. ಇಲ್ಲಡು, ನಿಮ್ಮಣ್ಣ ನಿನ್ನ ಹೆಂಗೆ ಥೂ ಅಂತ ಅಸಹ್ಯ ಪಡಬೇಕು. ನಿನ್ನ ಹೆಸರು ಹೇಳಿದ್ರೆ ಆ ಗಿರ್ಜಿಂಬೆ ಹೆಸರೇ ಹೇಳ್ಬೇಡ ಅನ್ಬೇಕು, ಆ ರೀತಿ ಮಾಡ್ತೀನಿ. ಇಲ್ಲೋಡೆ, ನಿಮ್ಮಣ್ಣ ಇನ್ನು ನಿನ್ನ ಸಾಯೋವರೆಗೂ ಹ್ಞೂ ಮಾತಾಡ್ಸಿದ್ರೆ ಕೇಳಿ, ನಿನ್ನ ಸಾಯೋವರೆಗೂ ನಿನ್ನ ನಿನ್ನ ಮನೆಗೆ ಬಂದರೆ ಕೇಳು. ಹ್ಞೂ, ನಾನು ಕೇಳಿದ್ ಕೊಡ್ತೀನಿ. ನಾನು ನೋಡು ಮನ್ಸಿಗೆ ಹಾಕೋಬಿಟ್ಟಿದ್ದೀನಿ ಅಂತಂದರೆ ಏನು ಬೇಕಾದ್ರೂ ಮಾಡ್ತೀನಿ. ಓ, ನೀನು ದೊಡ್ಡ ಅತ್ತಿಗೆ ದೊಡ್ಡ ಅತ್ತಿಗೆ ಅಂತ ಹೇಳಿ ಮೆರಿತಾ ಇದೆಯಲ್ಲ, ಸರಿಯಾಗೆ ಮಾಡಿದೆ ನೋಡಿ ಇವಾಗ ನಾನು. ನಮ್ಮ ಅಕ್ಕ ಯಾವ ಕೆಲಸನೂ ಆಗೋವರೆಗೂ ಬಿಡೋದಿಲ್ಲ, ಅದೇನು ಮಾಡಬೇಕೋ ಅದನ್ನು ಮಾಡೇ ಮಾಡ್ತಾಳೆ. ನಮ್ಮ ಅಕ್ಕನಿಗೆ ಎದುರುವಾಗಿ ನೀನು ನಿಂತ್ಕೊಂಡ್ರೆ ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಕಣೆ ಗಿರ್ಜಿಂಬೆ. ಹಾಂ, ನಮ್ಮ ಅಕ್ಕ ಹೇಳ್ದಂಗೆ ಕೇಳ್ಕೊಂಡು ನೀನು ಇರೋದಾದರೆ ಬಾ. ಹಾಂ, ನಿಮ್ಮ ಅಣ್ಣ ಅನಿಲಣ್ಣ ಮಾತಾಡಿಸ್ತಾರೆ. ಅದೇ ನಾನು ಹೇಳ್ದಂಗೆ ಕೇಳಬೇಕು. ಹ್ಞೂ, ನಾನು ಹೇಳ್ದಂಗೆ ಕೇಳ್ಕೊಂಡು ನೀನು ಇರ್ತೀನಿ ಅನ್ನೋದಾದರೆ ಬಾ. ಹ್ಞೂ, ಇವಾಗ ಪ್ರತಿಯೊಂದು ಈಗ ನಿಮ್ಮಿಬ್ರಿಗೂ ಗೊತ್ತಾಗೋದಿಲ್ಲ. ಪ್ರತಿಯೊಂದು ವ್ಯವಹಾರ ಆಗ್ಲೇಳು ಏನಾಗ್ಲೇಳು ನನ್ನ ಕೈ ಕೊಟ್ಟು ನೀನು ನಮ್ಮ ಜೊತೆ ಇರ್ತೀನಿ. ದೊಡ್ಡಣ್ಣ ದೊಡ್ಡಕ್ಕೆ ಅವ್ರು ಮಾತಾಡ್ಸಕ್ಕೆ ಹೋಗ್ಬೇಡ, ನಮ್ಮ ಜೊತೆ ಚೆನ್ನಾಗಿರು, ನಾವೆಲ್ಲ ನೋಡ್ಕೊತೀವಿ ನಿನ್ನ ಕಷ್ಟ ಸುಖ ಎಲ್ಲನ. ಅನಿಲಣ್ಣ ನಿನ್ನ ಮಾತಾಡಿಸ್ತಾರೆ, ಹಾಂ ಚೆನ್ನಾಗಿರ್ಬೋದು. ನೋಡು, ಈಗಲೂ ನಿನಗೆ ಕಾಲ ಮಿಂಚಿಲ್ಲ, ನಮ್ಮ ಹತ್ರ ಬಂದ್ಬಿಡು. ನಮ್ಮ ಹತ್ರ ಬಂದ್ಬಿಟ್ರೆ ಆರಾಮಾಗಿರ್ತೀಯ. ಹ್ಞೂ, ಅವ್ರಿಗೆ ಏನು ನೀನು ಎಷ್ಟೇ ನೋಡ್ಕೊಂಡ್ರು ಅವ್ರು ಅಷ್ಟೇ. ನಿನಗೆ ಹೆಂಗೆ ಯಾವುದ್ರಲ್ಲಿ ಅವರು ಮೋಸ ಮಾಡಬೇಕು ಅಂತ ಅಂದ್ಕೊಂಡಿದಾರೋ ಗೊತ್ತಿಲ್ಲ. ನಾನು ನೋಡು, ಆದರೆ ನಾನು ಯಾರಿಗೂ ಮೋಸ ಮಾಡೋದಿಲ್ಲ, ಯಾರಿಗೂ ಅನ್ಯಾಯ ಮಾಡೋದಿಲ್ಲ ನಾನು ಆ ಥರ. ಅಯ್ಯೋ, ಗೊತ್ತಿರೋದೇ ಹೇಳೇ ನೀನು ಬಂಡವಾಳ. ಹಾಂ, ಏನಿಲ್ಲಿ ಮಾತಾಡ್ತಾ ಇದೀಯಾ? ಓ, ಏನೋ ನಮ್ಮ ಅಣ್ಣನ ಮಕ ನೋಡ್ಕೊಂಡು ಬಿಟ್ಟಿದ್ದೀನಿ, ನೀನೇನು ನಮ್ಮ ಅಣ್ಣನ ನಾನು ದೂರ ಮಾಡಬೇಕು ಅಂತ ಇದೆಯಾ? ನಮ್ಮ ಅಣ್ಣನ ಮಾತಾಡ್ಸೇ ಮಾತಾಡಿಸ್ತೀನಿ. ನಮ್ಮ ಅಣ್ಣ ಮಾತಾಡಿಸ್ಲಿಲ್ಲ ಅಂದ್ರೂ ನಾನು ಮಾತಾಡ್ಸೇ ಮಾತಾಡಿಸ್ತೀನಿ. ಹ್ಞೂ, ಅಣ್ಣ ತಂಗಿನೂ ದೂರ ಮಾಡಿದ್ಯಲ್ಲ, ನೀನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀಯ.
ನೀನು ಮಾತಾಡಿಸ್ತೀಯ? ಅವ್ರು ಮಾತಾಡ್ಸಲ್ಲ ಅಂದಮೇಲೆ ಅವ್ರು ನಿನ್ನ ಮುಖನೇ ನೋಡೋದಿಲ್ಲ ಅಂಥದ್ರಲ್ಲಿ ಅವರು ನಿನ್ನ ಮಾತಾಡಿಸ್ತಾರೆ ಅಂತ ಅಂದ್ಕೊಂಡಿದ್ಯಾ? ಅಯ್ಯೋ, ನೀನು ದೂರ ಮಾಡ್ಬೇಕಂತಲೇ ನಾನು ಕಾಯ್ತಾ ಇದ್ದೆ. ಹ್ಞೂ, ಅದು ದೂರ ಮಾಡಿದ್ದಾಯ್ತು. ನನ್ಗೆ ವಿರುದ್ಧವಾಗಿ ನಿಂತ್ರೆ ನೀನು ಅಷ್ಟೇನೆ. ಹ್ಞೂ, ನೀನು ಏನೋ ಚೆನ್ನಾಗಿ ಇಟ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂದರೆ ಒಂದು ಹೋಯ್ತು, ಇಲ್ಲ ನೀನು ಹಿಂಗೆ ಗಾಂಚಲಿ ಮಾಡ್ತಾ ಇದ್ರೆ ಅಷ್ಟೇನೆ. ಹ್ಞೂ ನೋಡು, ನಿನಗಿನ್ನೂ ಮುಂದೆ ಕಾದಿದೆ. ಏಯ್ ಹೋಗು, ಸುಮ್ಮನೆ ಏನಕ್ಕೆ ಮಾತಾಡ್ತಾ ಇದೀಯ? ಹ್ಞೂ, ನಿನಗೆ ಕೆಲಸ ಇಲ್ಲ ಅದಕ್ಕೆ ಮಾತಾಡ್ತಾ ಇದೀಯ. ಅಯ್ಯೋ, ನಮಗೆ ಕೆಲಸ ಬೇಜಾನಿದೆ, ನಿನಗಿಲ್ಲ ಅಂತ ಹೇಳು. ನೀನು ಸೋಂಬೇರಿ. ಹ್ಞೂ, ಎರಡು ಸೋಂಬೇರಿಗಳು ಕುತ್ಕೊಂಡಿರ್ತಾವಲ್ಲ ಅದಕ್ಕೆ. ಬಾರಮ್ಮ ಗಿರ್ಜಿಂಬೆ ಬಾ, ಸುಮ್ಮನೆ. ಅವ್ರಿಗಂತೂ ಮಾಡೋಕ್ಕೆ ಕೆಲಸ ಇಲ್ಲ ಅಂದರೆ ನಿನ್ಗಾನ ಇಲ್ವೇನಮ್ಮ? ಅವ್ರ ಹತ್ರ ಏನು ಮಾತಾಡ್ತೀಯ? ಏಯ್, ನಮ್ಮ ಅಣ್ಣಯ್ಯಗೆ ನೀನು ಬಂಡವಾಳ ಎಲ್ಲ ಬಯಲು ಮಾಡಿ ನೀನು ಎಂಥವಳು ಅಂತ ಹೇಳಿ ನಮ್ಮ ಅಣ್ಣನಿಗೆಲ್ಲ ಗೊತ್ತಾಗೋ ಹಾಗೆ ಮಾಡಿ ನೀನು ಬಂಡವಾಳ ಎಲ್ಲ ಬಯಲು ಮಾಡಲಿಲ್ಲ ಅಂತಂದರೆ ನನ್ನ ಹೆಸರು ಗಿರ್ಜಿಂಬೆ ಅಂತ ಕರಿಬೇಡ. ಹ್ಞೂ, ನಿನ್ನ ಬುದ್ಧಿ ಎಲ್ಲ ನಮ್ಮ ಅಣ್ಣನಿಗೆ ಗೊತ್ತಾಗೋ ಥರ ಮಾಡ್ತೀನಿ. ಎಲ್ಲರಿಗೂ ನಿನ್ನ ಬಂಡವಾಳ ಗೊತ್ತಾಗಬೇಕು, ನಿನ್ನ ಚೀತು ಅಂತ ಹೊಗಳಬೇಕು, ಹಂಗೆ ಮಾಡ್ತೀನಿ ನೋಡು ನಾನು. ಓ ಭ್ರಮೆ ಅಕ್ಕ, ಭ್ರಮೆ. ಓ ಭ್ರಮೆ, ಕನ್ಸು ಕಾಣು ಕನ್ಸು ಕಾಣು. ಹ್ಞೂ, ಕನಸು ಅದೆಲ್ಲನ. ನೀನು ನಿಮ್ಮಣ್ಣ ನೀನು ಮಾತಾಡಿಸ್ತಾರೆ, ನನ್ನ ದೂರ ಮಾಡ್ತಾರೆ ಅಂತೇಳಿ ನೀನು ಅದಂಗೆಲ್ಲ ಅಂದ್ಕೊಂಡಿದ್ರೆ ಅದೆಲ್ಲನ ನಿನ್ನ ಕನಸು. ಹ್ಞೂ, ಭ್ರಮೆ ಭ್ರಮೆ, ನಿನ್ನ ಭ್ರಮೆ ಕಣೆ. ಬಾಗಿ ಜಿಂಬೆ, ಸುಮ್ಮನೆ ಬಾಯಿಲಿ, ಅವಳು ಹೆಂಗಾದ್ರೂ ಮಾತಾಡ್ಕೊಂಬ್ಲಿ. ಓ, ಇವಳು ಬೇರೆ ಬಂದ್ಲು. ಹ್ಞೂ, ಹೋಗೆ ಹೋಗೆ. ಹ್ಞೂ, ನನ್ನ ಹತ್ರ ಏನು ನಡೆಯೋದಿಲ್ಲ ನಿಮ್ದು ಆಟ ಎಲ್ಲನ. ಏ ನೋಡೆ, ನಮ್ಮ ಅಣ್ಣನ ನಾನು ಮಾತಾಡ್ಸೇ ಮಾತಾಡಿಸ್ತೀನಿ. ನಮ್ಮ ಅಣ್ಣನ ಮಾತಾಡಿಸ್ಬಾರ್ದು ಅಂತ ಹೇಳಿ ನೀನು ಈ ರೀತಿ ಎಲ್ಲ ಮಾಡ್ತಾ ಇದೆಯಲ್ಲ, ನಾನು ಮಾತಾಡ್ಸೇ ಮಾತಾಡಿಸ್ತೀನಿ ನಮ್ಮ ಅಣ್ಣನ. ಹ್ಞೂ, ನಮ್ಮ ಅಣ್ಣನ ಜೊತೆ ನಾನು ಚೆನ್ನಾಗಿರ್ತೀನಿ. ಮೂರು ಜನ ಅಣ್ಣನ ಹತ್ರನೂ ನಾನು ಚೆನ್ನಾಗಿರ್ತೀನಿ. ನಾನು ಎಲ್ಲರನ್ನೂ ಮಾತಾಡಿಸ್ತೀನಿ. ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ, ನೋಡ್ತಾ ಇರು. ಚಾಲೆಂಜ್ ಮಾಡ್ತಾ ಇದ್ದೀನಿ ನಿನ್ನ ಎದುರಿಗೆ, ಚಾಲೆಂಜ್ ಮಾಡ್ತಾ ಇದ್ದೀನಿ. ಹ್ಞೂ, ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡಲಿಲ್ಲ ಅಂತಂದ್ರೆ ನನ್ನ ಹೆಸರು ಗಿರ್ಜಿಂಬೆ ಅಂತ ಕರಿಬೇಡ. ಹ್ಞೂ, ನಿನ್ನ ಬುದ್ಧಿ ಇದೇನು, ನೀನು ಇಂಥ ಅದು ಕೆಲಸ ಮಾಡ್ತಾ ಇರೋದು ಇಲ್ಲದೆಲ್ಲನ ಅದೇ ಬೇಕಲ್ಲ ಎಲ್ಲ ಹುಟ್ಟಿಸ್ಕೊಂಡು ಹೇಳ್ಬಿಟ್ಟು ಅಣ್ಣ ತಂಗಿಗೆ ಜಗಳ ತಂದಿಡ್ತಾ ಇದೆಯಲ್ಲ, ಇದು ಭಾಳ ದಿವಸ ಉಳಿಯಲ್ಲ. ನಿನ್ನ ಬಂಡವಾಳ ಬಯಲಾಗೆ ಆಗುತ್ತೆ, ನೋಡ್ತಾ ಇರು. ಓ ಭ್ರಮೆ ಬಾಕ. ಹ್ಞೂ, ಇದೆಲ್ಲ ಭ್ರಮೆ ಭ್ರಮೆ. ಓ ಭ್ರಮೆ. ಏ ಬಾರೆ ಗಿರ್ಜಿಂಬೆ, ಏನೋ ನೀನು ಮಾತಾಡಕ್ಕೆ ಹೋಗ್ಬೇಡ ಬಾ, ಹೆಂಗಾರು ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಬಾರಮ್ಮ. ಕನ್ಸು ಕಾಣ್ತಾ ಇರ್ತವೆ. ಹ್ಞೂ, ಕನ್ಸು ಕನ್ಸು. ನೀನು ಫೋನ್ ತರ್ಬೇಕು ತಾನೆ, ಎಲ್ಲನ ರೆಕಾರ್ಡ್ ಮಾಡ್ಕೋಬೋದಾಯ್ತು ಅವಳು ಹೇಳೋದೆಲ್ಲನ. ತಂದಿದ್ದೀನಿ ತಂದಿದ್ದೀನಿ, ಫೋನನ್ನು ಇಟ್ಕೊಂಡಿದ್ದೀನಿ, ಅದಕ್ಕೆ ಮಾತಾಡ್ಸಿದ್ದು. ಇವಳು ಬಂಡವಾಳ ಎಲ್ಲನ ನಮ್ಮ ಅಣ್ಣನ ಮುಂದೆ ಹಾಕಿ ತೋರಿಸ್ತೀನಿ. ಹ್ಞೂ, ಬಂಡವಾಳ ಎಲ್ಲನ ಹಾಕಿ ತೋರಿಸ್ತೀನಿ. ತಗೊಂಬಂದಿದ್ದೀನಿ, ಫೋನನ್ನು ತೊಗೊಂಬಂದಿದ್ದೀನಿ. ಇವಳು ಮಾತಾಡ್ಸಿದ್ರೆಲ್ಲ ಬಾಯಿ ಬಿಡ್ತಾಳೆ ಅಂತಲೇ ನಾನು ಎಲ್ಲ ತೊಗೊಂಬಂದಿರೋದು. ಫೋನೂ ಐತೆ ನನ್ನ ಹತ್ರ. ಬಿಡು, ನಿಮ್ಮ ಅಣ್ಣಗೆ ಹಾಕಿ ತೋರ್ಸೋಕ್ಕಾಗುತ್ತೆ. ರೆಕಾರ್ಡು ಮಾಡ್ಕೊಂಡಿದ್ಯಲ್ಲ. ಹ್ಞೂ, ಹೆಂಗೋ ನೋಡಿ, ನಾನು ಅದಕ್ಕೇನೆ ರೆಕಾರ್ಡ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂದ್ಕೊಂಡೆ. ಯಾತ ಮಾತಾಡ್ತಿರಲ್ಲಮ್ಮ? ಆಗ ಅವಳ ಶೈಲಿ. ಹ್ಞೂ, ಇಲ್ಲದೆಲ್ಲ ನಮ್ಮ ಮೇಲೆ, ನಮ್ಮ ಗಿರ್ಜಿಂಬೆ ಮೇಲೆ ಇಲ್ಲದೆಲ್ಲ ಹೇಳ್ಕೊಟ್ಟಾಳ ಅನು ಇಲ್ಲಿಗೆ, ಅದಕ್ಕೇನೆ ಮಾತಾಡ್ಸಿದ್ದಕ್ಕೆ ನಿಮ್ಮನ್ನೆಲ್ಲ ದೂರ ಮಾಡ್ತೀನಿ ಅಂತಾಳೆ. ಈಗ ಯಾಕೋ ಬರ್ತಾ ಇದ್ದಾಳೆ ನೋಡಿ, ನಾವು ನಿನ್ಕೊಂಡಿರೋದು ನೋಡಿ. ಏ ಪಿಳು ಬೋಲು ಒಳ್ಳೇದಲ್ಲಿ ಹೇಳು. ಹ್ಞೂ, ಇದು ಒಳ್ಳೆ ಇದು ಅಂತದೆಲ್ಲ. ಏ ಇದು ನೋಡಿರ್ ಗೊತ್ತಾಗುತ್ತೆ ಇದು ಒಳ್ಳೇದಲ್ಲ ಅಂತ ಹೇಳಿ.
ಇಲ್ಲಡೆ ನಿಮ್ಮ ಅಣ್ಣಯ್ಯಗೆ ಇನ್ನು ಒಂದರಕ್ಕೆ ಇನ್ನೂ ಒಂದು ನೂರು ಬೆರೆಸ್ಕೊಂಡು ಹೇಳ್ತೀನಿ. ಹ್ಞೂ ಇನ್ನೂ ಒಂದು ನೂರು ಬೆರೆಸ್ಕೊಂಡು ಹೇಳಿ ಇಲ್ಲಡ ನಿನ್ನ ಚೀತು ಅಂತ ಉಗುಳ್ಬೇಕು ನಿಮ್ಮ ಅಣ್ಣ, ಹಾಗೆ ಮಾಡ್ತೀನಿ. ಅದೇ ಇರೋದು ನನ್ನ ಉದ್ದೇಶ, ನನ್ನ ಉದ್ದೇಶನೇ ಅದು. ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಹ್ಞೂ ಎಲ್ಲನ ಇಲ್ಲದೆಲ್ಲ ಹೇಳ್ತೀನಿ, ಬಂಡವಾಳ ಬಯಲು ಮಾಡೋದೆಲ್ಲಿ? ನೀನು ಬಾ ಅಷ್ಟಕ್ಕೂ ನೀನೇನಂತದ್ದು ಮಾಡಿಲ್ಲ, ನೀನೇನು ಒಂದಿಲ್ಲ. ಆದರೂ ಹ್ಞೂ ನಾನು ಬಿಡೋವಂಥವಳಲ್ಲ. ನಾನು ಹೆಂಗೆ ಅಂತ ಗೊತ್ತಲ್ಲ ನಿನಗೆ. ನಾನು ಈಗ ಒಂದು ಇದೆಯಾ ಅಂತಂದರೆ ಅದಕ್ಕೆ ನೂರು ಬೆರೆಸ್ಕೊಂಡು ಹೇಳ್ತೀನಿ ನಾನು. ನಿಮ್ಮ ಅಣ್ಣನಿಗೆ ಹಂಗೆಲ್ಲ ಹೇಳ್ಬಿಟ್ಟು ನಿನ್ನ ಎಲ್ಲೋಡು ದೂರ ಮಾಡೋದೇ ನನ್ನ ಉದ್ದೇಶ. ಏನೇ ನಿನ್ನ ಮಗನಿಗೆ ಕೊಡ್ಸೋಕ್ಕೆ ನನ್ನ ಗಂಡ ಏನು ಬಿಟ್ಟು ಬಿದ್ದವು ನೀನೆ? ದಿನಾನ ನಿನ್ನ ಗಂಡನೇನೆ ಒಂದೊಂದು ಸತಿಗೆ ಬೋರ್ ಪಾಯಿಂಟ್ ಮಾಡೋಕೆ ಹೋದ್ರೆ ಐದು ಸಾವಿರ ದುಡ್ಕೊಂಬರ್ತಾನೆ. ಅಂಥದ್ರಲ್ಲಿ ನನ್ನ ಗಂಡ ನಿನ್ನ ನಿನ್ನ ಮಕ್ಳಿಗೆ ನಿನ್ನ ಮಗನಿಗೆ ಬಟ್ಟೆ ತರಬೇಕು, ನಿನ್ನ ಮಗನಿಗೆ ಎಲ್ಲನ ತಿನ್ನಕ್ಕೆ ತರಬೇಕು, ಪ್ರತಿಯೊಂದು ಎಲ್ಲ ತಗೊಂಬಂದು ಕೊಡ್ಬೇಕೇನಿ? ಹ್ಞೂ ಅದನ್ನೆಲ್ಲ ತಡಿಬೇಕು, ಅದನ್ನೆಲ್ಲನ ನಾನು ನಿಲ್ಲಿಸ್ಬೇಕು ಅಂತಲೇ ಕಣೆ ಹಿಂಗೆ ಮಾಡಿದ್ದು. ಏನು ಅನ್ಕೊಂಡಿದ್ಯಾ ನನಗೆ? ಹ್ಞೂ ಇನ್ಮೇಲೆ ಇರೋದು ನಿನಗೆ ನಿನಗೆ ಗ್ರಾಚಾರ. ಹ್ಞೂ ಹೋಗಿ ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟು ಅಮ್ಮಂಗಾತು ಹೋಗು. ಹ್ಞೂ ಸುಮ್ಮನೆ ಏನಕ್ಕೆ ಮಾತಾಡ್ತಾ ಇದೀಯ ನೀನೇನೋ ಒಂದು ಕೇಡಿಗೆ ಹಿಂಗೆ ಆಡ್ತಾ ಇರೋದು. ನಾವೇನಂತ ಹೇಳಿ ಕೆಲಸ ಆದ್ಮೇಲೆ ಗೊತ್ತಾಗುತ್ತೆ ಬಾ ಅವ್ರಿಗೆ, ಈಗಲೇ ಗೊತ್ತಾಗೋದಿಲ್ಲ ನಾವು ಹೆಂಗೆ ಏನು. ಅಕ್ಕ ತಂಗಿ ಅವ್ರಿಬ್ರು ಎಷ್ಟು ಸ್ಟ್ರಾಂಗು ಅಂತೇಳಿ ನಾವಿಬ್ಬರು ಅವರಿಗೆ ಆಮೇಲೆ ಗೊತ್ತಾಗುತ್ತೆ, ಇವಾಗ ಗೊತ್ತಾಗೋದಿಲ್ಲ. ಅಕ್ಕ ತಂಗಿ ಅವರು ಎಷ್ಟು ಸ್ಟ್ರಾಂಗು ಅಂತ ಗೊತ್ತಾಗುತ್ತೆ, ಯಾರು ಸ್ಟ್ರಾಂಗು ಅಂತೇಳಿ ಗೊತ್ತಾಗುತ್ತೆ ಹೇಳು. ಬೋಲಾಡತ್ತ ಕಣ ಈ ಹುಡುಗಿ ಇಲ್ಲನ ಹೇಳು. ಹ್ಞೂ ಬೋಲ್ಜಂಬ ಈ ಕೆಂಚಮ್ಮನ ಮಗಳಿಗೆ. ಹ್ಞೂ ಮತ್ತೆ ಹ್ಞೂ ಇವರಿಬ್ಬರಳು ಅಕ್ಕ ತಂಗಿ ಅವ್ರಿಗೆ ಸಖತ್ತು ಐತೆ. ಹ್ಞೂ ಅವಳಿನ್ನೂ ನೋಡಪ್ಪ ಮದುವೆನೇ ಇಲ್ಲ, ಏನೋ ಥರಗಳು ಮಾಡ್ತಾಳೆ. ಬೋಲು ಒಳ್ಳೆಯವರಲ್ಲ ಇಬ್ರು, ಅಕ್ಕ ತಂಗಿಯವರಿಬ್ರು ಒಳ್ಳೆ ಒಂದಾಗ್ಬಿಟ್ಟು ಚೆನ್ನಾಗೆ ಹೆಂಗಿದ್ದು ಮಾಡ್ತಾರೆ ನೋಡು. ಹ್ಞೂ ಅಯ್ಯೋ ನಿಲ್ ಇಲ್ಲದೆಲ್ಲ ಹೇಳ್ಕೊಟ್ಟವ್ರೆ, ಅದನ್ನು ಫೋನ್ನಾಗೆಲ್ಲ ಹಂಗೆ ಇಕ್ಕೆ ಹೇಳ್ತೀನಿ. ಹ್ಞೂ ಎಲ್ಲಿ ಇಕ್ಕೊಂಡಿದ್ಯಾ ಫೋನ? ಇಲ್ಲಿ ನನ್ನ ಟಾಪ್ನಾಗೆ ಒಂದು ಜೋಮಿತ್ತು. ಹ್ಞೂ ಅದಕ್ಕೆ ಜೋಮ್ನಾಗ ಇಕ್ಕೊಂಡಿನಿ. ಟಾಪ್ನಾಗ ಇಲ್ಲಿ ಸೈಡ್ನಾಗೆ ಒಂದು ಜೋಮ್ ಬಂದಿತ್ತು, ಅದ್ರಕ್ಕೆ ಇಕ್ಕೊಂಬಂದೆ ನಾನು. ಹ್ಞೂ ನನಗೆ ಗೊತ್ತಾತು ಇದೆಲ್ಲನ. ಹ್ಞೂ ಅಯ್ಯಪ್ಪ ಏನೋ ಇತ್ತ ಅಲ್ಲಿ ಫೋನ್ ಇತ್ತಲ್ಲಿ, ಅದಕ್ಕೆ ನಾನು ಅದನ್ನ ಹೊತ್ಕೊಂಡು ಅದ್ರಾಗೆಲ್ಲ ನಾನು ರೆಕಾರ್ಡ್ ಮಾಡ್ಕೋಬೋದು ಅಂತೇಳಿ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಅಣ್ಣಗೆ ಹೋಗಿ ಎಲ್ಲ ನೋಡಿ ನಿನ್ನ ಹೆಂಡ್ತಿ ಹಿಂಗೆ ಐತೆ ಹಿಂಗೆ ಮಾತಾಡಿದ್ಲು ಅಂತೇಳಿ ಹಾಕಿ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗಿರ್ಜಿಂಬೆ ರೆಕಾರ್ಡೆಲ್ಲ ಮಾಡ್ಕೊಂಡವಳೆ, ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಅವ್ರ ಅಣ್ಣಗೆ ಹಾಕ್ತಾಳೆ, ಅವಳ ಬಂಡವಾಳ ಎಲ್ಲ ಬಯಲು ಮಾಡ್ತಾಳೆ. ಹಾಂ ಏನು ಇಲ್ಲದ್ದೆಲ್ಲ ಸಲ್ಲದ್ದೆಲ್ಲ ಹೇಳ್ತಾ ಇದ್ದಾಳೆ. ಏನು ಹೇಳ್ತಾ ಇದ್ದಾಳೆ ಅಂದರೆ ಅದಕ್ಕೊಂದು ಇತಿಮಿತಿ ಅನ್ನೋದು ಬೇಕು, ನಂಬಂಗಾದ್ರೂ ಹೇಳ್ಬೇಕು. ಅವ್ನು ಹೆಂಗಾದ್ರೂ ನಂಬ್ತಾ ಇದ್ದಾನೋ ಏನೋ ಅನ್ನಿಲ್ಲ, ಒಂದು ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.